ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂದರೆ, ಸುಮಾ ಗೌಡ್ರು ಯೂಟ್ಯೂಬ್ ಚಾನಲ್ ಅವರು ಇನ್ನಿಲ್ಲ, ತೀರೋಗಿದ್ದಾರೆ. ತುಂಬಾ ಬೇಜಾರಾಗ್ತಿದೆ ಅವ್ರಿಗೆ. ಒಂದು ಈಗ ಒಂದು ಮೂರ್ನಾಲ್ಕು ತಿಂಗಳಿಂದೆ ಕ್ಯಾನ್ಸರ್ ಆಗಿತ್ತು. ತುಂಬ ಚೆನ್ನಾಗಿ ವಿಡಿಯೋ ಮಾಡ್ತಾಯಿದ್ರು. ರೀಲ್ಸ್ಗಳು ಅಷ್ಟೇ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ಅಡುಗೆ ಕೂಡ ಅಷ್ಟೇ ಚೆನ್ನಾಗಿ ಮಾಡಿ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ರು. ಹಾಗೆ ತುಂಬಾ ಹೆಲ್ಪ್ ಮಾಡ್ತಿದ್ರು ಜನಕ್ಕೆ ಅಂತಲೇ ಹೇಳ್ಬೋದು. ಯಾಕಂದರೆ ನಾನು ಕೂಡ ಒಂದೆರಡು ವಿಡಿಯೋದಲ್ಲಿ ಕಮೆಂಟ್ ಮಾಡಿದ್ದೆ ಅವ್ರಿಗೆ, ನನ್ನ ವಿಡಿಯೋ ಬಗ್ಗೆಗೆ. ನನ್ನ ಚಾನಲಲ್ಲಿ ಈ ಥರ ವ್ಯೂಸು ಈ ಥರ ಬರ್ತಾಯಿಲ್ಲ ಅಂತ ಹೇಳಿದಾಗ ಅವರು, ಅದು ಹೋಗ್ತಾ ಹೋಗ್ತಾ ಸರಿ ಹೋಗುತ್ತೆ, ಧೈರ್ಯದಿಂದ ಮಾಡಿ, ಏನೂ ಪ್ರಾಬ್ಲಮ್ ಇಲ್ಲ, ನಿಮ್ಮ ವಿಡಿಯೋ ಕೂಡ ಚೆನ್ನಾಗಿದೆ, ಮುಂದೆ ಬರುತ್ತೆ ಚಾನಲ್ಲು ಅಂತ ಹೇಳಿ ನಮಗೆ ಧೈರ್ಯ ಹೇಳಿದರು ಒಂದು ಮೆಸೇಜಲ್ಲಿ ನಮಗೆ. ಇಷ್ಟು ಒಳ್ಳೆ ವ್ಯಕ್ತಿಗೆ ಈ ಥರ ಆಗಬಾರ್ದಾಗಿತ್ತು. ದೇವರು ಎಷ್ಟು ಕ್ರೂರಿ ಅಲ್ವಾ? ಅವ್ರ ಮಗನ ಜೊತೆ ವಿಡಿಯೋ ಮಾಡ್ತಾ ಇರುವಾಗ, ಮಾತಾಡುವಾಗ ಎಷ್ಟು ತಮಾಷೆಯಾಗಿ ಮಾತಾಡಿಕೊಂಡು ವಿಡಿಯೋ ಮಾಡ್ತಾಯಿದ್ರು. ಹಾಗೆ ಅಡುಗೆ ಮಾಡುವಾಗ ಎಷ್ಟು ನಗು ಮುಖದಿಂದ ಅವರು ಅಡುಗೆ ಮಾಡ್ತಾ ಮಾಡ್ತಾ ಮಾತಾಡ್ತಾಯಿದ್ರು. ಅದನ್ನು ವೀಡಿಯೋಗಳನ್ನ ನಾವು ನೋಡ್ತಾನೆ ನೋಡ್ತಾ ಇದ್ದೋ. ತುಂಬ ಖುಷಿ ಆಗ್ತಿತ್ತು ಅವರು ವಿಡಿಯೋ ನೋಡ್ತಾ ಇರುವಾಗ. ಇವತ್ತು ಅವರಿಲ್ಲ, ತುಂಬಾ ಬೇಜಾರಾಗ್ತಿದೆ. ಅವ್ರ ಮಗಳ ಜೊತೆ ಆಗಿರ್ಬೋದು, ಅವ್ರ ಹಸ್ಬೆಂಡ್ ಜೊತೆ ಆಗಿರ್ಬೋದು, ಅವ್ರ ಮಗನ ಜೊತೆ ಆಗಿರ್ಬೋದು, ಅವರು ಎಷ್ಟು ನಗ್ನಗಿತ್ತಾ ಮಾತಾಡ್ತಾಯಿದ್ರು. ಹಾಗೆ ಕೂಡ ಅವ್ರ ಹಾಸ್ಪಿಟ್ಲಿಂದ ಒಂದು ಸ್ವಲ್ಪ ದಿನ ಅಡ್ಮಿಂಟ್ ಆಗಿದ್ರು. ಅವಾಗ ಬರುವಾಗಲೂ ಕೂಡ ಅವರು ಹಾಸ್ಪಿಟ್ಲಿಂದ ಡಿಸ್ಚಾರ್ಜ್ ಆಗಬೇಕಾದ್ರೆ ಅಲ್ಲಿರೋರ್ನು ಕೂಡ ಎಷ್ಟು ನಗ್ಮುಖದಿಂದ ಹುಷಾರಾಗಿ ಬೇಗ ಮನೆಗೆ ಹೋಗಿ ಅಂತಂದ್ಬಿಟ್ಟು ಹೇಳಿ ಎಷ್ಟು ಖುಷಿ ಖುಷಿಯಾಗಿ ಅವರು ಹೊರಗಡೆ ಬಂದರು. ಮತ್ತೆ ಎರಡು ದಿನ ಬಿಟ್ಕೊಂಡು ಬರೋಕ್ಕೆ ಹೇಳಿದ್ದಾರೆ. ನಾನು ಮತ್ತೆ ಎರಡು ದಿನ ಆದಮೇಲೆ ಬರ್ತೀನಿ, ನೀವೆಲ್ಲರೂ ಬೇಗ ಹುಷಾರಾಗಿ ಅಂತ ಹೇಳಿ ಅಲ್ಲಿರೋರ್ನು ಕೂಡ ಮಾತಾಡ್ಸ್ಕೊಂಡು ಬರ್ತಿದ್ರು. ನಾನು ತುಂಬ ವಿಡಿಯೋ ನೋಡ್ತಾನೆ ಇದ್ದೆ ಅವ್ರದ್ದು, ತುಂಬ ಖುಷಿ ಆಗ್ತಿತ್ತು. ಆದರೆ ದೇವರು ಈ ಥರ ಮಾಡಬಾರ್ದಾಗಿತ್ತು. ಎಷ್ಟು ಹೆಣ್ಮಕ್ಳಿಗೆ ಈ ರೀತಿ ಮಾಡೋದು ತಪ್ಪಲ್ವ? ದೇವರು ಒಳ್ಳೆಯವ್ರಿಗೆ ಕಾಲ ಇಲ್ಲ ಅನ್ನೋದು ಇದೆ ಅಲ್ವಾ ಸತ್ಯ? ಅವ್ರ ಒಳ್ಳೆತನಕ್ಕೆ ಕಾಲ ಎಲ್ಲಿ ಬಂತು ಅಲ್ವಾ? ನಿಜವಾಗ್ಲೂ ತುಂಬ ಬೇಜಾರಾಗ್ತಿದೆ ನನಗೆ ಈ ವಿಡಿಯೋ ನೋಡಿ. ಅವರ ನಾನು ನಿನ್ನೆ ನಿನ್ನೆ ಅಲ್ಲ, ಬೆಳಗ್ಗೆ ಎದ್ದ ತಕ್ಷಣ ನೋಡಿದೆ, ಅವರು ರೀಲ್ಸ್ ಮೇಲೆ ಅವರು ಹಾಕಿದ್ದು ನೋಡ್ಬಿಟ್ಟು ನನಗೆ ಇನ್ನಿಲ್ಲ ಸುಮಾ ಗೌಡ್ರು ಅಂತಂದ್ಬಿಟ್ಟು ಹಾಕಿದ್ದು ನೋಡ್ಬಿಟ್ಟು ತುಂಬ ಅಳು ಬಂತು ನನಗೆ. ಏಕೆಂದರೆ ನಿನ್ನೆ ತಾನೇ ಅವ್ರ ಬಗ್ಗೆ ನಾನು ಮನೇಲಿ ಮಾತಾಡ್ತಾ ಇದ್ದೆ, ಎಷ್ಟು ಚೆನ್ನಾಗಿ ಅಡುಗೆ ಮಾಡ್ತಾರೆ ಅವರು, ಎಷ್ಟು ಚೆನ್ನಾಗಿ ನಗ್ನಗಿತಾ ಇದು ಮಾಡ್ತಾರೆ. ಮತ್ತು ಅವ್ರ ಮನೇಲಿ ಒಂದು ನಾಯಿ ಮರಿ ಇತ್ತು, ನಾಯಿ ಮರಿನೂ ಅಷ್ಟೇ ಎಷ್ಟು ಎತ್ಕೊಂಡು ಮುದ್ದಾಡ್ಕೊಂಡು ಅದ್ರ ಜೊತೆ ಎಷ್ಟು ತಮಾಷೆಗೆ ಮಾತಾಡ್ತಾ ಇರ್ತಾರೆ ಅವರು ಅಂತಂದ್ಬಿಟ್ಟು ಹೇಳ್ಬಿಟ್ಟು ನಾನು ನನ್ನ ಮಕ್ಕಳ ಜೊತೆ ಮಾತಾಡ್ತಾ ಇದ್ದೆ. ಬೆಳಗ್ಗೆ ಎದ್ದು ನೋಡಿದ್ರೆ ರೀಲ್ಸ್ಗಳಲ್ಲೆಲ್ಲ ಬರ್ತಾ ಇದೆ ಸುಮಾ ಗೌಡ್ರು ಇನ್ನಿಲ್ಲ ಅಂತ ಅಂದ್ಬಿಟ್ಟು. ನಾನು ಆಮೇಲೆ ಅವ್ರ ವೀಡಿಯೋಗೆ ಹೋಗಿ ನೋಡಿದೆ, ಅಮ್ಮ ಇನ್ನಿಲ್ಲ ಅಂತ ಹಾಕಿದ್ರು. ನನಗೆ ತುಂಬಾ ಬೇಜಾರಾಯಿತು, ಅಳು ಬಂತು.
ಇಂಥ ಒಳ್ಳೆಯ ವ್ಯಕ್ತಿಗೆ ಈ ಥರ ಪರಿಸ್ಥಿತಿ ಆಗಬಾರ್ದಾಗಿತ್ತು. ಯಾಕಂದರೆ ನನಗೆ ತುಂಬಾ ಸಜೆಷನ್ ಕೊಟ್ಟಿದ್ದರು ನನ್ನ ವೀಡಿಯೋಗಳಿಗೆ ಅವರು. ಅಂಥ ಒಳ್ಳೆ ವ್ಯಕ್ತಿಯವರು, ಧೈರ್ಯ ತುಂಬ್ತಿದ್ರು ಬೇರೆ ಯೂಟ್ಯೂಬರ್ಸ್ಗೆಲ್ಲ ಅಂತಲೇ ಹೇಳ್ಬೋದು. ಕ್ಯಾನ್ಸರ್ ಬಂದು ಒಂದು ಎರಡು ಒಂದು ಮೂರು ನಾಲ್ಕು ತಿಂಗಳಿಗೇನೆ ಅವರು ಕ್ಯಾನ್ಸರ್ ಬಂದು ಈ ರೀತಿ ಆಗಬಾರ್ದಾಗಿತ್ತು ಅವ್ರಿಗೆ. ಇದಕ್ಕೆ ಹೇಳೋದು, ಒಳ್ಳೆ ಮನುಷ್ಯನಿಗೆ ದೇವರು ಭೂಮಿ ಮೇಲೆ ಬಿಡೋದಿಲ್ಲ, ಬೇಗ ಕರ್ಕೊಂಡ್ಬಿಡ್ತಾನೆ ಅನ್ನೋದು ಇದೇ ಸತ್ಯ. ನಾನು ಕಣ್ಣೆದುರಿಗೆ ನೋಡ್ತಾನೆ ಇದ್ದೀನಿ. ಅವ್ರು ಎಷ್ಟು ಒಳ್ಳೆ ವ್ಯಕ್ತಿ ಅಂತಂದರೆ ನಿಜವಾಗ್ಲೂ ಅವರು ಒಂದು ಕಮೆಂಟ್ ಮಾಡುವಾಗ ಎಷ್ಟು ಹುರಿದುಂಬಿಸಿ ನಮ್ಮನ್ನ ವಿಡಿಯೋ ಬಗ್ಗೆ ಅವರು ಕಮೆಂಟ್ ಮಾಡ್ತಿದ್ರು ಅಂತಂದರೆ ತುಂಬ ಖುಷಿ ಆಯ್ತಿತ್ತು ಅವ್ರನ್ನ ಕಮೆಂಟ್ ಮಾಡೋದು ನೋಡಿ. ನನ್ನ ಚಾನಲ್ ಇವತ್ತು ಡಿಲೀಟ್ ಆಗಿದೆ. ಡಿಲೀಟ್ ಆಗಿಲ್ಲ ಅಂದಿದ್ರೆ ನಾನು ಆ ಮೆಸೇಜ್ನ ತೋರಿಸ್ತಾ ಇದ್ದೆ.